ನೋಡಿ, ನಾನು ಮುಂದೆ ಬಂದು ಹಿಂದೆ ಹೋದರೆ ನಿಮ್ಗೆ ಗೊತ್ತಿರುತ್ತೆ, ಏನಾದ್ರು ಒಂದು ಮಾಹಿತಿ ಇರುತ್ತೆ. ಅಯ್ಯೋ ಅಯ್ಯೋ, ಇದಕ್ಕೆ ಯಾವುದು ಏನಂತಾರೆ ಇದಕ್ಕೆ? ಹಾಂ, ಗಿಡ್ಗನ ಇದು. ಹಾಂ ನೋಡಿ, ಈ ರೀತಿ ಬಿದ್ದಿದೆ. ಪಾಪ ಹೊರ್ಟೋಗಿದ್ದಾರೆ ಯಾರೋ. ಸೊ ಒಂದು ಕಡ್ಡಿಲಿ ಎತ್ತಾಕ್ತೀನಿ ಸೈಡ್ಗೆ, ಯಾಕಂದರೆ ನನ್ನ ಕೆಲವು ಹಿತಶತ್ರುಗಳು ಕೈಲಿ ಮುಟ್ಟಬಾರ್ದು ಅಂದ್ಬಿಟ್ಟು ಇದು ಮಾಡ್ತಾರೆ. ಹಾಂ, ಈಗ ನೋಡ್ರಿ, ವಾಹನ ಯಾವ್ದಾದ್ರು ವಾಹನ ಬಂತು ಅಂದರೆ ಅಪ್ಪಚ್ಚಿ ಆಗೋಯ್ತದೆ ಇದು. ಏನು ಮಾಡ್ಬೋದು ನಾವು? ಹಾಂ, ಈ ಪಕ್ಷಿನ ನೋಡಿ ಪಾಪಚ್ಚೆ. ಹಾಂ, ಮುಟ್ಟೋಣ ಅಂದರೆ ಕೈಯಲ್ಲಿ ಮುಟ್ಟಬಾರ್ದು ಅಂತಾರೆ, ಅಫೆನ್ಸ್ ಅಂತೆ ನೋಡ್ರಿ. ಹಾಂ, ಅಫೆನ್ಸ್ ಅಂತೆ, ಆ ಪಕ್ಷಿನ ಮುಟ್ಟಬಾರ್ದು ಅಂತ ಹೇಳ್ತಾರೆ. ಹಾಂ, ಈಗ ಸತ್ತೋಗೋದಲ್ಲ, ನಮ್ಗೆ ನೋಡ್ಕೊಂಡು ಹೆಂಗಪ್ಪ ಹೋಗೋದು? ಹಾಂ, ಸೊ ಇದನ್ನು ಇಲ್ಲೇ ಮಣ್ಣು ಮಾಡಿಬಿಡ್ತೀನಿ, ಏನು ಮಾಡೋಕ್ಕಾಗಲ್ಲ. ನೋಡಿ ಇಲ್ಲಿ ನೋಡಿ, ಇಲ್ಲಿ ಕಲ್ಲು ತೆಗೆದ್ಬಿಟ್ಟು ಇಲ್ಲೇ ಹಾಕ್ಬಿಡೋಣ. ಹ್ಞೂ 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 ನೋಡಿ, ಈ ರೀತಿ ಇದೆ ಪಕ್ಷಿ. ಇದೇನು ಪಕ್ಷಿ ಇದು ನೋಡಿ. ಹಾಂ, ಬಹುಶಃ ಯಾವುದೋ ಗಾಡಿ ಹೊಡ್ಕೊಂಡು ಹೊರ್ಟೋಗೋದೆ ಅನ್ಕೋತೀನಿ ನೋಡಿ. ಏನಿರ್ಬೋದು ಇದು ನನಗಂತೂ ಗೊತ್ತಿಲ್ಲ, ದೇವರನೂ ಗೊತ್ತಿಲ್ಲ, ನಿಮ್ಗೆ ಗೊತ್ತಿರೋ ತಿಳಿಸಿ. ಈ ರೀತಿ ಇದೆ. ನಮ್ಮ ಕೇಡ್ ಬಯಸೋರು ಒಬ್ರು ಕೆಲವರು ಅಂತಾರೆ, ಅವಕ್ಕೇನು ಹೇಳ್ಬೇಕಂತ ಗೊತ್ತಿಲ್ಲ. ಸೊ ಲಾಸ್ಟ್ ಟೈಮ್ ಹೀಗೆ ಒಂದು ಪಕ್ಷಿನ ನಾನು ಏನು ಮಾಡಿದೆ, ಸೊ ನಾನು ಕಂಪ್ಲೀಟ್ ಸತ್ತೋಗದೆ ಅಪ್ಪ ಅವು ನೋಡ್ರಿ, ಕಂಪ್ಲೀಟ್ ಡೆತ್ ಆಗದೆ ನೋಡ್ಕೊಳ್ಳಿ. ಹಾಂ, ಅದಕ್ಕೆ ನೀರು ಹಾಕ್ಬೇಕಿತ್ತು, ಕುಡಿಸ್ಬೇಕಿತ್ತು ಅಂತಾರೆ ಕೆಲವರು. ಹಾಂ, ಕಂಪ್ಲೀಟು ಡೆತ್ತು, ಉಳಿಸೋಕ್ಕೆ ಸಾಧ್ಯನೇ ಇಲ್ಲ. ಹಾಂ, ಇದೇನು ಪಕ್ಷಿ ಅಂತ ಗೊತ್ತಿಲ್ಲ ನೋಡಿ. ಸೈಡಲ್ಲಿ ನೋಡಿ, ಇಲ್ಲಿ ಹಾಕ್ಬಿಡ್ತಾ ಇದ್ದೀನಿ. ಹಾಂ, ನಾನೇನು ಮಾಡೋಕ್ಕಾಗಲ್ಲ. ಹಾಂ, ಇಷ್ಟೇ ನೋಡಿ, ಇಲ್ಲಿ ಹಾಕಿದ್ದೀನಪ್ಪ. ಹಾಂ ನೋಡಿ, ಹಾಂ, ಇಷ್ಟು ಮಾಡ್ಬೋದು ಅಷ್ಟೇ. ಹಾಂ, ಕರೆಕ್ಟಾಗಿ ಆಗೋಯ್ತು. ಹಾಂ ನೋಡಿ, ಸ್ವಲ್ಪ ಮಣ್ಣು ಹಾಕ್ಬಿಟ್ಬಿಡಮ್ಮ. ಜನ ತುಂಬ ಕೆಟ್ಟ ಜನ ಕಣ್ರಿ. ಹಾಂ, ತುಂಬ ತುಂಬಾ ಕೆಟ್ಟ ಜನ. ಈಗ ಕಾಲ ಭಾಳ ಕೆಟ್ಟದಾಗೈತೆ. ನಾವೇನೇ ಮಾಡಿದ್ರು ತಪ್ಪು ಕಂಡು ಹಿಡಿಯೋದು, ನಾವೇನೇ ಮಾಡಿದ್ರು ಅಲ್ಲಿ ಏನಾದ್ರು ಒಂದು ಇದು ಕಂಡು ಹಿಡಿಯೋದು, ಹಂಗೆ ಮಾಡ್ತಾರೆ.
ಮಣ್ಣೇ ಸಿಗ್ತಿಲ್ಲ, ಈ ಪ್ಲೇಸ್ ಅಷ್ಟು ಯೋಗ್ಯವಾಗಿಲ್ಲ. ಎಸ್, ಇಷ್ಟೇ ನೋಡಿ, ಹಿಂಗೆ ಮಾಡಿಬಿಡ್ಬೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಒಳ್ಳೇದು ಮಾಡಪ್ಪ ಭಗವಂತ. ಮುಂದೆ ಏನಾದರೂ ಒಂದು ಹೆಚ್ಚಿಗೆ ಆಯಸ್ಸನ್ನು ಪಡ್ಕೊಂಬ ಮುಂದೊಂದು ಜನ್ಮದಲ್ಲಿ. ಇಷ್ಟೇ ನೋಡಿ ಗೆಳೆಯರೇ, ನಾವು ಮಾಡಿದ್ದು ಸರಿನಾ ತಪ್ಪ ತಿಳಿಸಿ. ಹಾಂ, ಸೊ ಹೋಗ್ತಾ ಇದೆ, ಪಕ್ಷಿ ಡೆತ್ ಆಗಿತ್ತು. ಸೊ ಅದಕ್ಕೆ ಮಣ್ಣು ಮಾಡಿಬಿಟ್ಟು ಹೋಗ್ತಾ ಇದ್ದೀನಪ್ಪ. ಹಾಂ, ಸೊ ಈ ರೀತಿ ಮೊದಲೊಂದೆರಡು ಸಲ ಮಾಡಿದೆ. ಕೆಲವು ಕಿಡಿಗೇಡಿಗಳು ನಾವು ಏನೋ ಈ ಥರ ಸತ್ತು ಬಿದ್ದಂಥ ಒಂದು ಪಕ್ಷಿಯನ್ನು ನಾವು ತಗೊಂಡೋಗಿ ಆ ಮಣ್ಣಲ್ಲಿ ಊತಾಕಿದ್ರೆ ಅದಕ್ಕೆ ಇಲ್ಲ ಸಲ್ಲದ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳಾಕಿ ನನ್ನ ಒಂಥರ ಏನೋ ಅಪರಾಧ ಮಾಡೋನೆ ನಂಗೆ ಬಿಂಬಿಸಿದ್ರು. ನೋಡಿ, ಇದು ಮಾಡಿದ್ದು ಸರಿಯಾ ತಪ್ಪ ನೀವೇ ಹೇಳ್ರಪ್ಪ, ಕಮೆಂಟ್ ಮೂಲಕ ತಿಳಿಸಿ. ಹಾಂ, ಇವತ್ತು ಏನೋ ಆ ಪಕ್ಷಿ ಇನ್ನೊಂದು ವಾಹನ ಬಂದು ಅದ್ರ ಮೇಲೆ ಹರ್ಸ್ಕೊಂಡು ಹೋಗಿದ್ರೆ ಫುಲ್ ಅಪಚಿ ಆಗೋಯ್ತಿತ್ತು ರೋಡಲ್ಲೇ. ಅದನ್ನು ನಾನು ತೆಗೆದು ಒಂದು ಸೈಡಲ್ಲಿ ಒಂದು ದೊಡ್ಡ ಕಲ್ಲನ್ನು ತೆಗೆದು ಅದ್ರೊಳಗಡೆ ಹಾಕಿ ಅದನ್ನ ಹಾಕಿ ಮುಚ್ಚಿಬಿಟ್ಟಿದ್ದೀನಿ. ಇಷ್ಟು ಮಾಡಿದ್ದೀನಿ. ಇದು ತಪ್ಪು ಅನ್ನೋದಾದರೆ ಮನುಷ್ಯತ್ವಕ್ಕೆ ಬೆಲೆನೇ ಇಲ್ಲ ಅಂತ ಆಯಿತು ಅಲ್ವರಾ? ಮನುಷ್ಯತ್ವ ಅನ್ನೋದಕ್ಕೆ ಬೆಲೆ ಇಲ್ಲ. ಇವತ್ತು ರೂಲ್ಸು ನಿಯಮದಲ್ಲಿ ಭ್ರಷ್ಟಾಚಾರಗಳು ನಡೀತದೆ ಅಂತ ಆಯಿತು ಅಲ್ವರಾ? ಹಾಂ, ಸೊ ನೋಡಿ, ಇದು ತಪ್ಪು ಅಂತ ನನಗಂತೂ ದೇವರನ್ನ ಯಾರು ತಪ್ಪು ಅನ್ನಲ್ಲ, ಯಾರು ಅನ್ನಲ್ಲ. ಕೆಲವು ಕಿಡಿಗೇಡಿಗಳು ಆ ರೀತಿ ಕಮೆಂಟ್ ಹಾಕಿದ್ವು, ಅರ್ಥ ಆಯ್ತಾ? ಇವನು ಪಕ್ಷಿ ಮುಟ್ಟಬಾರ್ದು ಹಾಗೆ ಹೀಗೆ ಅಂತ. ನೋಡಿ, ನಾನು ಪಕ್ಷಿನ ಕೈಲೂ ಮುಟ್ಟಲಿಲ್ಲ, ಅದನ್ನ ಒಂದು ಕಡ್ಡಿಲಿ ಎಳೆದು ಅದನ್ನ ಸೈಡ್ಗೆ ಹಾಕಿದ್ದೀನಿ, ಅದನ್ನ ಅಲ್ಲೇ ಪಕ್ಕದಲ್ಲೇ ಮಣ್ಣು ಮಾಡಿದ್ದೀನಿ. ಇವಾಗಲೂ ಹೋಗಿ ಅದು ಓಪನ್ ಮಾಡಿದ್ರೆ ಸಿಗುತ್ತೆ. ಆದರೆ ವಾಸ್ತವಿಕವಾಗಿ ಒಂದಷ್ಟು ಜನ ಒಳ್ಳೆ ವ್ಯಕ್ತಿತ್ವ ಉಳ್ಳಂಥವ್ರು ಸರಿ ಸರ್ ಒಳ್ಳೇದು ಮಾಡಿದಾರ ಅಂತ ಹೇಳ್ತಾರೆ. ಇನ್ನು ಕೆಲವು ವಿಕೃತ, ಅದು ಯಾವ ಥರ ಅಂತ ಹೇಳೋಕ್ಕಾಗಲ್ಲ. ಮನೇಲಿ ತಾಯಿ, ತಂಗಿ, ಅಕ್ಕ, ತಮ್ಮ, ಅಣ್ಣ ಬಂದು ಬಳಗ ಅದ್ರ ಬೆಲೆನೇ ಗೊತ್ತಿಲ್ದಿರ್ತಕ್ಕಂಥ ಅವಿವೇಕಿಗಳು, ಬೇಡದೇ ಇರೋ ಥರ ಒಂಥರ ಹುಚ್ಚುತನ, ವಂಕತನದಿಂದ ಕಮೆಂಟ್ ಮೂಲಕ ಅವರ ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ. ಸೊ ಅಂಥವರು ತಾವು ಏನು ನಿಮ್ಮ ಅನಿಸಿಕೆ ಏನಿದೆ ಅದನ್ನ ವ್ಯಕ್ತಪಡಿಸಿ ಅಂತ ಹೇಳ್ತೀನಿ. ಸೊ ಎಷ್ಟು ಏನೇ ಕೆಲವರು ಇದಾರೆ ಕಣ್ರಿ, ನನ್ನ ಸಂಪೂರ್ಣವಾಗಿ ಕುಗ್ಗಿಸ್ಬಿಡ್ಬೇಕು ಅಂತ ಟ್ರೈ ಮಾಡ್ತಾರೆ. ನಿಮ್ಮ ಹಣೆಲೂ ಬರ್ದಿಲ್ಲ, ಅರ್ಥ ಆಯ್ತಾ? ಒಬ್ರನ್ನ ಕುಗ್ಗಿಸ್ತೀನಿ ಅನ್ನೋದು ನಿಮ್ಮ ಹಣೆಲೂ ಬರ್ದಿಲ್ಲ. ನಾವು ಮತ್ತು ಇನ್ನೂ ಹಿಗ್ತೀವಿ ಹೊರತು ಕುಗ್ಗ ಸೀನಂತೂ ಇಲ್ಲ, ಅರ್ಥ ಆಯ್ತಾ? ಇಷ್ಟು ಹೇಳ್ತೀನಿ. ಸೊ ಈ ಒಂದು male mahadeshwara betta ಮುಖ್ಯ ರಸ್ತೆಯಲ್ಲಿ ಹಾಗೂ ಅರಣ್ಯ ಪ್ರದೇಶಗಳಲ್ಲಿ ದಯವಿಟ್ಟು ನಿಮ್ಮ ವಾಹನಗಳನ್ನ ನಿಧಾನಕ್ಕೆ ಚಲಿಸಿ ಅಂತ ಒಂದು ಸಂದೇಶ ನೀಡ್ತಾ ಇದ್ದೀನಿ ಬಂಧುಗಳೇ. ದಯವಿಟ್ಟು ವೇಗವಾಗಿ ಹೋಗಬೇಡಿ, ಅದರಿಂದ ಪ್ರಾಣಿ ಪಕ್ಷಿ ಸಂಕುಲಕ್ಕೆ ಪ್ರಾಣ ಹಾನಿಯಾಗುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಪರಿಸರದ ಮೇಲೆ ಒಲವಿರಲಿ, ಪ್ರಾಣಿ ಪಕ್ಷಿ ಸಂಕುಲದ ಮೇಲೆ ವಿಶ್ವಾಸ, ಪ್ರೀತಿ ವಿಶ್ವಾಸವನ್ನ ಬೆಳೆಸ್ಕೊಳ್ಳಿ ಅಂತ ಈ ಸಂದೇಶವನ್ನ ಹೇಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದಗಳು.